Hi hello friends, welcome to Sri Life Circle. ದೇವಸ್ಥಾನಗಳಲ್ಲಿ ನೋಡಲೇಬೇಕಾದ ತಾಣ ಮೈಸೂರು ಚಾಮುಂಡಿ ಬೆಟ್ಟ. ನಾಡದೇವತೆ ಚಾಮುಂಡೇಶ್ವರಿ ಆಶೀರ್ವಾದವಿದ್ದರೆ ಎಲ್ಲ ಕಾರ್ಯಗಳು ಯಶಸ್ಸು ಕಾಣುತ್ತದೆ. ಇದೇ ರೀತಿ ಪ್ರಸಿದ್ಧಿ ಪಡೆದಿರೋ ಮತ್ತೊಂದು ಕ್ಷೇತ್ರ ಮಂಡ್ಯದಲ್ಲಿರೋ ನಿಮಿಷಾಂಬ ದೇಗುಲ. ಪರಾಶಕ್ತಿಯು ನಿಮಿಷಾಂಬ ರೂಪದಲ್ಲಿ ಕಾವೇರಿ ನದಿಯ ತಟದಲ್ಲಿ ನೆಲೆಸಿದ್ದಾಳೆ. ಪ್ರತಿದಿನ ಈ ತಾಯಿಯನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಭಕ್ತರು ಬರ್ತಾರೆ. ಆಷಾಢದಲ್ಲಂತೂ ಜನಸಾಗರವೇ ಸೇರಿರುತ್ತೆ. ಪ್ರತಿ ಶುಕ್ರವಾರವೂ ನಿಮಿಷಾಂಬೆಗೆ ಮಡ್ಲಕ್ಕಿ ತುಂಬುವವರು, ಹರಕೆ ತೀರಿಸುವವರು ಬರ್ತಿರ್ತಾರೆ. ಈ ತಾಯಿಯ ಬಳಿ ಶ್ರದ್ಧೆ ಭಕ್ತಿಯಿಂದ ಮನಸ್ಸಿನ ಕೋರಿಕೆ ಕೇಳಿಕೊಂಡರೆ ನೆರವೇರುತ್ತದೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ದೇವಿಯ ಗರ್ಭಗುಡಿಯಲ್ಲಿರೋ ಶ್ರೀಚಕ್ರವನ್ನು ದರ್ಶಿಸಬಹುದು. ಶ್ರೀಚಕ್ರದ ಮೇಲೆ ಮಾಡಿರೋ ಕುಂಕುಮಾರ್ಚನೆಯ ಕುಂಕುಮ ಇಟ್ಟುಕೊಂಡರೆ ಸದಾ ತಾಯಿಯ ಆಶೀರ್ವಾದ ನಮ್ಮ ಮೇಲಿದ್ದಂತೆ. ಮಂಡ್ಯದಲ್ಲಿರೋ ನಿಮಿಷಾಂಬ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟೊಂದು ಐತಿಹಾಸಿಕ ದೇವಾಲಯಗಳಿವೆ. ಅದರಲ್ಲೂ ಶ್ರೀರಂಗಪಟ್ಟಣದಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಶ್ರೀರಂಗಪಟ್ಟಣದಿಂದ 2 ಕಿಲೋಮೀಟರ್ ದೂರದಲ್ಲಿ ganjam ಎಂಬ ಊರಲ್ಲಿ ನಿಮಿಷಾಂಬ ದೇವಸ್ಥಾನವಿದೆ. ಆದಿಪರಾಶಕ್ತಿಯ ಎಷ್ಟೋ ದೇವಾಲಯಗಳಲ್ಲಿ ಈ ಗುಡಿಯು ಪ್ರಸಿದ್ಧ ದೈವಕ್ಷೇತ್ರವಾಗಿದೆ. ಇಲ್ಲಿ ನೆಲೆಸಿರುವ ಚಾಮುಂಡೇಶ್ವರಿಯ ಪ್ರತಿರೂಪಕ್ಕೆ ನಿಮಿಷಾಂಬ ಎಂಬ ಹೆಸರು ಬರಲು ಕಾರಣವಿದೆ. ಈ ತಾಯಿಯನ್ನು ದರ್ಶಿಸೋಕೆ ಬರುತ್ತಿದ್ದ ಭಕ್ತರ ಸಮಸ್ಯೆ ನಿಮಿಷ'ಗಳಲ್ಲೇ ಬಗೆಹರಿಯುತ್ತಿತ್ತಂತೆ. ಇದೇ ಕಾರಣಕ್ಕೆ ನಿಮಿಷಾಂಬ ಎಂದು ಹೆಸರಿಸಲಾಗಿದೆ. ಎಂಥದ್ದೇ ಸಮಸ್ಯೆಗಳಿದ್ದರೂ ತಾಯಿಯನ್ನು ದರ್ಶಿಸಿ ಶ್ರೀಚಕ್ರದ ಮೇಲಿನ ಕುಂಕುಮವನ್ನು ಇಟ್ಟುಕೊಂಡರೆ ಸಾಕು, ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ. ಸುಮಾರು 300 ವರ್ಷಗಳ ಹಿಂದಿನಿಂದಲೂ ಇಲ್ಲಿಗೆ ಭಕ್ತರು ಹರಿದು ಬರುತ್ತಾರೆ ಎಂದು ಹೇಳಲಾಗುತ್ತದೆ. ದೇವಾಲಯದ ಪಕ್ಕದಲ್ಲೇ ಇರೋ ಕಾವೇರಿ ನದಿಯಲ್ಲಿ ಮಿಂದೆದ್ದು ಭಕ್ತರು ನಿಮಿಷಾಂಬ ತಾಯಿಯ ದರ್ಶನ ಮಾಡ್ತಾರೆ. ದೇವಸ್ಥಾನದಲ್ಲಿ 3 ಗರ್ಭಗುಡಿಗಳಿದ್ದು, ಎಡಭಾಗದಲ್ಲಿ ಇರುವ ಗರ್ಭಗುಡಿಯಲ್ಲಿ ನಿಮಿಷಾಂಬ ತಾಯಿ ನೆಲೆಸಿದ್ದಾಳೆ. ಮಧ್ಯಭಾಗದ ಗುಡಿಯಲ್ಲಿ ಮೌಕ್ತಿಕೇಶ್ವರ ಹಾಗೂ ಬಲಭಾಗದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಗೆ ಪೂಜಿಸಲಾಗುತ್ತದೆ. ವಿಶೇಷ ಬೀಜಾಕ್ಷರಗಳಿರುವ ಶ್ರೀಚಕ್ರವನ್ನು ದರ್ಶಿಸಬಹುದು. 3 ದೇವರ ದರ್ಶನದ ನಂತರ ದೇವಾಲಯದ ಆವರಣದಲ್ಲೇ ಇರೋ ಸೂರ್ಯದೇವನ ಗುಡಿಯನ್ನು ಕಾಣಬಹುದು. ಸೂರ್ಯದೇವನಿಗೆ ನಮಸ್ಕರಿಸಿ ಮುಂದೆ ಸಾಗಿದರೆ ವಿಘ್ನವಿನಾಶಕನ ದರ್ಶನವಾಗುತ್ತದೆ. ಕೊನೆಯದಾಗಿ ಪ್ರಸನ್ನ ಆಂಜನೇಯ ಸ್ವಾಮಿ ದರ್ಶನವೂ ಮಾಡಬಹುದು. ಇದಾದ ನಂತರ ದೇವಾಲಯದ ಹೊರಗಡೆ ನವಗ್ರಹ ಹಾಗೂ ಅರಳಿಕಟ್ಟೆ ನಾಗರ ಕಲ್ಲುಗಳನ್ನು ದರ್ಶಿಸಬಹುದು. ದೇವಾಲಯವು ಬೆಳಗ್ಗೆ 6:30ರಿಂದ ರಾತ್ರಿ 8:30ರವರೆಗೂ ತೆರೆದಿರುತ್ತೆ. ಈ ಸಮಯದಲ್ಲಿ ಯಾವಾಗ ಬೇಕಾದರೂ ದೇವಿಯ ದರ್ಶನ ಪಡೆಯಬಹುದು. ಇನ್ನು ದೇವಾಲಯದ ವತಿಯಿಂದ ಪ್ರತಿದಿನ ಅನ್ನದಾಸೋಹ ಸಹ ನಡೆಯುತ್ತದೆ. ಅನ್ನಪ್ರಸಾದ ಮಧ್ಯಾಹ್ನ 12 ಗಂಟೆಯ ಮಂಗಳಾರತಿ ನಂತರ ಶುರುವಾಗುತ್ತೆ. 12 ಗಂಟೆಯಿಂದ ಮಧ್ಯಾಹ್ನ 3:30ರವರೆಗೂ ಪ್ರಸಾದ ಇರುತ್ತೆ. ಇದಕ್ಕಂತಲೇ ದೇವಸ್ಥಾನ ಪಕ್ಕದಲ್ಲೇ ಭೋಜನದ ಹಾಲ್ ಸಹ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಾದರಿಯಲ್ಲೇ ಭೋಜನದ ಹಾಲ್ ಇದ್ದು, ಸುಮಾರು 400ರಿಂದ 500 ಮಂದಿ ಒಂದೇ ಸಲ ಕೂತು ಊಟ ಮಾಡುವ ವ್ಯವಸ್ಥೆ ಇದೆ.
ಒಂದು ದಿನದ ಪ್ರವಾಸ ಮಾಡುವವರಿಗೂ ಪ್ರಕೃತಿ ಮಡಿಲಲ್ಲಿರೋ ಈ ದೇಗುಲ ಭೇಟಿ ತುಂಬ ಹಿತ ಎನಿಸುತ್ತೆ. ಸದಾ ಹರಿಯೋ ಕಾವೇರಿ, ತಂಪು ನೀಡೋ ತಂಗಾಳಿ, ದೂರದಲ್ಲಿ ಕಾಣೋ ಮರಗುಡ್ಡಗಳು ಮನಸ್ಸಿಗೆ ಆನಂದವೆನಿಸುತ್ತೆ. ನಿಮಿಷಾಂಬ ದೇಗುಲಕ್ಕೆ ಬರುವವರು ಸುತ್ತಮುತ್ತಲಿನ ಇನ್ನಷ್ಟು ಐತಿಹಾಸಿಕ ದೇವಾಲಯಗಳಿಗೂ ಭೇಟಿ ನೀಡಬಹುದು. ಶ್ರೀರಂಗಪಟ್ಟಣದಲ್ಲಿರುವ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ, ಸಂಗಮ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಹಾಗೆ ಮಂಡ್ಯದಲ್ಲಿರೋ ಗೌಡಿಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಸೇರಿದಂತೆ ಮತ್ತಷ್ಟು ಸ್ಥಳಗಳನ್ನು ನೋಡಬಹುದು. ನೀವು ರಜೆ ದಿನಗಳಲ್ಲಿ ಅಥವಾ ಒಂದು ದಿನದ ಪ್ರವಾಸ ಮಾಡಿದಾಗ ಈ ಸ್ಥಳಗಳಲ್ಲಿ ಭೇಟಿ ನೀಡಿದಾಗ ಅದ್ಭುತ ಅನುಭವ ಪಡೆಯಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.